ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ರಾಷ್ಟ್ರೀಯ ಪೋಷಣ್ ಸಪ್ತಾಹ ಯಾದಗಿರಿ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಜಿಲ್ಲೆಯ ಮುಷ್ಟೂರು ಗ್ರಾಮದಲ್ಲಿ ಸಮತೋಲಿತ ಆಹಾರ, ಉತ್ತಮ ಪೌಷ್ಟಿಕಾಂಶದ ಅಭ್ಯಾಸಗಳು, ಅಪೌಷ್ಟಿಕತೆಯ ಸಮಸ್ಯೆ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಅದರಲ್ಲೂ ಗರ್ಭಿಣಿಯರಿಗೆ ಉಡಿ ತುಂಬುವ ಮೂಲಕ ಸೀಮಂತ ಕಾರ್ಯಕ್ರಮ, ಮಕ್ಕಳಿಗೆ ಅನ್ನಪ್ರಾಶನ, ಕಿಶೋರಿಯರು, ಗರ್ಭಿಣಿಯರು ಮತ್ತು ಹಾಲುಣಿಸುವ ತಾಯಂದಿರಲ್ಲಿ ಪೌಷ್ಟಿಕಾಂಶದ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮಿ, ಅಂಗನವಾಡಿ ಕೇಂದ್ರಗಳ ಮೂಲಕ ಗರ್ಭಿಣಿಯರಿಗೆ ಪೌಷ್ಟಿಕಾಂಶಗಳನ್ನು ಪೂರೈಕೆ ಮಾಡಲಾಗುತ್ತಿದೆ. ಇದರಿಂದ ತಾಯಿ ಮತ್ತು ಮಗುವಿನ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು.
ಮತ್ತು ಅಕ್ಕಿ ಕೊಡ್ತಾರೆ, ಮತ್ತು ಗೋಧಿ ರವೆ ಕೊಡ್ತಾರೆ, ಹೆಸರು ಕೊಡ್ತಾರೆ. ಇಷ್ಟನ್ನು ನಾನು ಮನೇಲಿ ಯೂಸ್ ಮಾಡ್ತಾ ಇದ್ದೀನಿ. ಡೈಲಿ ಕಾಳು ಮೊಳಕೆ ಕಾಳೆಲ್ಲ ಮಾಡ್ಕೊಂಡು ತಿಂತಾ ಇದ್ದೀನಿ. ಹೆಸರಿಂದನೂ ಡೈಲಿ ಒಂದು ತತ್ತಿ ಕುದಿಸ್ಕೊಂಡು ತಿಂತಾ ಇದ್ದೀನಿ.
ಮತ್ತೋರ್ವ ಫಲಾನುಭವಿ ಸೋಪಮ್ಮ, ಅಂಗನವಾಡಿಯಿಂದ ಪ್ರತಿ ತಿಂಗಳು ಪೌಷ್ಟಿಕ ಆಹಾರ ನೀಡುತ್ತಿದ್ದು, ಜೊತೆಗೆ ಆಹಾರ ಬಳಕೆ, ಆರೋಗ್ಯ ಕಾಪಾಡಿಕೊಳ್ಳುವ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಕಾಳು ಎಲ್ಲ ತಿಂದೀವಿ. ಆ ಮಗು ಒಂಬತ್ತು ತಿಂಗಳಂದರೆ ಡೆಲಿವರಿ ಆಯಿತು. ಮಗು ಆರೋಗ್ಯವಾಗಿತ್ತು. ಆಮೇಲೆ ಅಂಗನವಾಡಿ ಟೀಚರ್ ಅವರು ಮೆನ್ಷನ್ ಮಾಡಿದ್ರಲ್ಲ, ಆ ಅಂಗನವಾಡಿ ಕಡೆಗಳಿಂದ ನಮಗೆ ಆರು ಸಾವಿರ ರೂಪಾಯಿ ಬಂದವು.
ಮತ್ತೋರ್ವ ಫಲಾನುಭವಿ ರೇಣುಕಾ, ಕೇಂದ್ರ ಸರ್ಕಾರ ಅಪೌಷ್ಟಿಕತೆ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ಗರ್ಭಿಣಿಯರು ಮತ್ತು ಮಕ್ಕಳಿಗೆ ಪೌಷ್ಟಿಕ ಆಹಾರಗಳನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಮೊಟ್ಟೆನ ಕು ತಿನ್ನಬೇಕು, ಡೈಲಿ ಕುದಿಸ್ಕೊಂಡು ತಿನ್ನಬೇಕು ಅಂತ ಹೇಳ್ತಾರೆ. ಕೊಡ್ತಾರೆ, ತಿಂಗಳು ತಿಂಗಳು ಕೊಡ್ತಾರೆ, ಕರ್ತಾರೆ, ಎಲ್ಲ ಎಲ್ಲ ಐಟಮ್ ಕೊಡ್ತಾರೆ. ಸರ್ಕಾರ ತಿಂಗಳು ತಿಂಗಳು ಕರೆಕ್ಟಾಗಿ ಕರೆದು ಬಿಟ್ಟು ಕೊಡ್ತಾರೆ ಅಂಗನವಾಡ್ಯಾಗ.
ಅಂಗನವಾಡಿ ಕಾರ್ಯಕರ್ತೆ ಲಕ್ಷ್ಮೀದೇವಿ, ವಾರದ ವೇಳಾಪಟ್ಟಿಯ ಪ್ರಕಾರ ಮಕ್ಕಳಿಗೆ ಪೌಷ್ಟಿಕಾಂಶವುಳ್ಳ ಆಹಾರ ನೀಡುವುದು, ಮಕ್ಕಳು ಮತ್ತು ಗರ್ಭಿಣಿಯರ ಆರೋಗ್ಯ ತಪಾಸಣೆ ಸೇರಿದಂತೆ ಕಾಲಕಾಲಕ್ಕೆ ಅವರಿಗೆ ಅಗತ್ಯ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಸರ ನಾವೇ ನಮ್ಮ ಫೋನ್ ಫೋನಿನಲ್ಲೇ ಅಪ್ಡೇಟ್ ಮಾಡ್ತೀವಿ ರೀ ಸರ ನಾವು ಅವೆಲ್ಲ. ಮತ್ತು ಎರಡನೇ ಮಗು ಹೆಣ್ಣು ಮಗು ಹುಟ್ಟಿದ್ರು ಅದನ್ನು ಕೂಡ ಎರಡನೇ ಹೆಣ್ಣು ಮಗುವಿಗೆ ಆರು ಸಾವಿರ ರೂಪಾಯಿ ಬರ್ತಾವೆ ರೀ. ಅವೆಲ್ಲ ಅರ್ಜಿ ಫಲಾನುಭವಿಗಳಿಗೆ ತಿಳಿಸಿರಿ, ಅರ್ಜಿ ದಾಖಲಾತಿಗಳನ್ನೆಲ್ಲ ತೆಗೆದುಕೊಂಡು ನಾವು ಅದನ್ನು ಫೋನ್ನಲ್ಲೇ ಅಪ್ಡೇಟ್ ಮಾಡ್ತೀವಿ ರೀ ಸರ್.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ತಿಪ್ಪಣ್ಣ ಶಿರಸಗಿ, ಗರ್ಭಿಣಿಯರು, ಬಾಣಂತಿಯರು ಸೇರಿದಂತೆ ಮಗುವಿನ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ತಾಜಾ ಸೊಪ್ಪು, ಹಣ್ಣು, ತರಕಾರಿ, ವಿಟಮಿನ್ ಆಹಾರ ಪದಾರ್ಥಗಳನ್ನು ನೀಡುವ ಮೂಲಕ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಸಲಹೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಮಾಡ್ಕೊಳ್ಳೋಕೆ ವ್ಯವಸ್ಥೆ ಇದೆ.
ಅದರ ಆಧಾರ ಆಧಾರವಾಗಿ ಕನಿಷ್ಠ ಮೂರು ಆರೋಗ್ಯ ತಪಾಸಣೆ ಮಾಡಿಕೊಂಡು ಉತ್ತಮ ಮಗುವಿಗೆ ಜನ್ಮ ನೀಡಲು ಕಾಲಕಾಲಕ್ಕೆ ಚುಚ್ಚುಮದ್ದು, ಮಗು ಹುಟ್ಟಿದ ಮೇಲೆ ಕನಿಷ್ಠ ಎರಡು ವರ್ಷಗಳವರೆಗೆ ನಿರಂತರವಾಗಿ ಕಾಲಕಾಲಕ್ಕೆ ಚುಚ್ಚುಮದ್ದುಗಳನ್ನು ಕೊಡ್ತಕ್ಕಂಥದ್ದು ಈ ಪೋಷಣ ಮಾಸಾಚರಣೆಯಲ್ಲಿ ನಾವು ವಿಶೇಷವಾಗಿ ಎಲ್ಲರಿಗೂ ತಿಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ.